ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಅಪ್ಪ ಅಂದ್ರೆ ಆಕಾಶ. ಅಪ್ಪ ಅಂದ್ರೆ ಮಕ್ಕಳು ಆಸೆ ಪಟ್ಟಿದ್ದನ್ನ ಅವರು ಕೇಳೋ ಮೊದಲೇ ತಂದ್ಕೊಡೋ ಕಲ್ಪವೃಕ್ಷ. ಮಕ್ಕಳಿಗೆ ಸಣ್ಣ ನೋವಾದ್ರೂ ಅಪ್ಪ ಸೈಲೆಂಟ್ ಆಗೇ ಚಡಪಡಿಸ್ತಾನೆ. ತನ್ನ ಮಕ್ಕಳಿಗೆ ಯಾವ ತೊಂದರೆಯೂ ಆಗದಂತೆ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡ್ತಾನೆ. ಬಟ್ ಇಂಥ ಅಪ್ಪ ಮಕ್ಕಳ ಪಾಲಿನ ಯಮನಾಗಿ ಬಿಟ್ರೆ? ಇಂಥದ್ದೇ ಒಂದು ಕೇಸ್ ಇವತ್ತಿನ ನಮ್ಮ ಎಪಿಸೋಡ್ನಲ್ಲಿ ಹೇಳ್ತೀವಿ. ಅಪ್ಪ ತನ್ನ ನಾಲ್ಕು ಗಂಡು ಮಕ್ಕಳ ಜೊತೆಗೆ ಆತ್ಮಹತ್ಯೆ ಮಾಡಿಕೊಂಡ ದಾರುಣ ಘಟನೆ ಇದು. ಅದು ಆತ್ಮಹತ್ಯೆ ಮಾಡಿಕೊಂಡಿರೋ ರೀತಿ ಮತ್ತೂ ಭಯಾನಕ. ಅಪ್ಪನಾದವನು ತನ್ನ ಮಕ್ಕಳನ್ನೂ ಸಾಯಿಸಿ ತಾನು ಯಾಕೆ ಆತ್ಮಹತ್ಯೆ ಮಾಡಿಕೊಂಡ? ಲವ್ ಮ್ಯಾರೇಜ್ ಆಗಿದ್ದ ಗಂಡ ಹೆಂಡತಿ ನಡುವೆ ಆ ದಿನ ಅಂಥದ್ದೇನಾಯ್ತು? ಈ ಎಲ್ಲದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಹೇಳ್ತೀವಿ. ನಮ್ಮ ಇವತ್ತಿನ ಕಥೆ ಸ್ಟಾರ್ಟ್ ಆಗೋದು ಹರಿಯಾಣದ ಫರೀದಾಬಾದ್ನಿಂದ. ಅವತ್ತು ಜೂನ್ ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ. ಬಲ್ಲಭ್ಗಢ್ ರೈಲ್ವೆ ಪೊಲೀಸ್ ಸ್ಟೇಷನ್ಗೆ ಒಂದು ಫೋನ್ ಬಂದಿತ್ತು. ಕರೆ ಮಾಡಿದ್ದ ಲೋಕೋ ಪೈಲಟ್ ಒಬ್ಬ, ಸರ್ ಸ್ವಲ್ಪ ಬೇಗ ಎಲ್ಸನ್ ಚೌಕ್ ಫ್ಲೈಓವರ್ ಕೆಳಗಡೆ ಹೋಗಿ, ಅಲ್ಲಿ ಯಾರೋ ಐದ್ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಪುಟ್ಟ ಪುಟ್ಟ ಮಕ್ಕಳು ಕೂಡ ರೈಲಿನ ಕೆಳಗಡೆ ಬಿದ್ದಿದ್ದಾರೆ ಅಂತ ಗಾಬರಿಯಿಂದ ಫೋನ್ ಮಾಡಿದ್ದ. ಇವನ ಮಾತು ಕೇಳಿದ ಪೊಲೀಸರು ತಕ್ಷಣ ಸ್ಥಳಕ್ಕೆ ದೌಡಾಯಿಸ್ತಾರೆ. ಅಲ್ಲಿಗೆ ಹೋಗಿ ನೋಡಿದಾಗ ಶಾಕ್ ಆಗಿದ್ರು. ಯಾಕಂದ್ರೆ ಅಲ್ಲಿ ಸಾವನ್ನಪ್ಪಿದ್ದು ನಾಲ್ಕು ಚಿಕ್ಕ ಚಿಕ್ಕ ಮಕ್ಕಳು ಮತ್ತು ನಲವತ್ತೈದು ವರ್ಷದ ಒಬ್ಬ ವ್ಯಕ್ತಿ. ಈ ಭಯಾನಕ ದೃಶ್ಯ ಕಂಡ ಪೊಲೀಸರ ಕಣ್ಣಂಚಲ್ಲೂ ನೀರು ಜಿನುಗಿತ್ತು. ಯಾಕಂದ್ರೆ ಪುಟ್ಟ ಪುಟ್ಟ ಮಕ್ಕಳ ದೇಹದ ಭಾಗಗಳು ತುಂಡಾಗಿದ್ವು. ಪೊಲೀಸರು ಹಳಿಗಳ ಮೇಲಿಂದ ಶವಗಳನ್ನ ಹೊರ ತೆಗೆಯೋಕೆ ತುಂಬಾ ಶ್ರಮ ಪಡಬೇಕಾಯಿತು. ಯಾಕಂದ್ರೆ ದೇಹಗಳೆಲ್ಲ ಛಿದ್ರ ಛಿದ್ರವಾಗಿ ಬಿದ್ದಿದ್ವು. ಇಷ್ಟು ಚಿಕ್ಕ ಮಕ್ಕಳು ಮತ್ತು ಈ ವ್ಯಕ್ತಿ ಯಾಕೆ ಹೀಗ್ ಸತ್ರು ಅನ್ನೋ ಪ್ರಶ್ನೆ ಪೊಲೀಸರನ್ನ ಕಾಡಿತ್ತು. ಮೃತ ವ್ಯಕ್ತಿಯ ಪಾಕೆಟ್ ಚೆಕ್ ಮಾಡ್ತಾರೆ. ಅವನ ಪಾಕೆಟ್ ಅಲ್ಲಿ ಆಧಾರ್ ಕಾರ್ಡ್ ಇತ್ತು, ಜೊತೆಗೆ ಒಂದು ಚೀಟಿಯೂ ಇತ್ತು. ಅದರಲ್ಲಿ ನನ್ನ ಹೆಂಡತಿ ವಿಶ್ವಾಸ ದ್ರೋಹಿ ಅಂತ ಬರೆಯಲಾಗಿತ್ತು. ಅಲ್ಲದೆ ಅದೇ ಚೀಟಿಯಲ್ಲಿ ಒಂದು ಫೋನ್ ನಂಬರ್ ಇತ್ತು. ತಕ್ಷಣ ಪೊಲೀಸರು ಆ ನಂಬರ್ಗೆ ಫೋನ್ ಮಾಡ್ತಾರೆ. ಆ ಕಡೆಯಿಂದ ಒಬ್ಬ ಮಹಿಳೆ ಫೋನ್ ಪಿಕ್ ಮಾಡಿದ್ಲು. ಯಾರ್ ನೀವು ಅಂತ ಕೇಳಿದಾಗ ನಾನು ಪ್ರಿಯಾ ಅಂತ ಹೇಳ್ತಾಳೆ. ನೀವ್ಯಾರು ಅಂತಾಳೆ. ಅದಕ್ಕೆ ರೈಲ್ವೆ ಪೊಲೀಸರು, ನಾವು ಪೊಲೀಸರು ಮಾತಾಡ್ತಾ ಇರೋದು ಅಂತಾರೆ. ಗಾಬರಿಯಾದ ಪ್ರಿಯಾ, ಯಾಕ್ ಸರ್ ಏನಾಯ್ತು ಅಂತ ಕೇಳ್ತಾಳೆ. ಇಲ್ಲಿ ಟ್ರ್ಯಾಕ್ ಹತ್ರ ಐದು ಶವ ಸಿಕ್ಕಿದೆ, ವ್ಯಕ್ತಿಯ ಪಾಕೆಟ್ ಅಲ್ಲಿ ನಿಮ್ಮ ನಂಬರ್ ಇತ್ತು, ನೀವೇನಾಗ್ಬೇಕು ಈ ವ್ಯಕ್ತಿಗೆ, ನಿಮ್ಮ ಮದ್ವೆ ಆಗಿದ್ಯಾ, ನಿಮ್ ಗಂಡ ಎಲ್ಲಿ ಅಂತ ಕೇಳ್ತಾರೆ. ಇಷ್ಟು ಕೇಳಿದ ಮಹಿಳೆಗೆ ಕಾಲಲ್ಲಿ ನಡುಕ ಶುರುವಾಗಿತ್ತು. ಅಯ್ಯೋ ಸರ್, ನನ್ ಗಂಡ ಮಕ್ಕಳ ಜೊತೆಗೆ ಪಾರ್ಕ್ಗೆ ಹೋಗಿದ್ದಾರೆ ಅಂತಾಳೆ. ಏನಾಯ್ತು ಅವರಿಗೆ ಅಂತ ಗಾಬರಿಯಲ್ಲಿ ಕೇಳ್ತಾಳೆ. ಅದಕ್ಕೆ ಪೊಲೀಸರು ನೀವು ಬೇಗ ಎಲ್ಸನ್ ಚೌಕ್ ಫ್ಲೈಓವರ್ ಕೆಳಗಡೆ ಬನ್ನಿ ಅಂತ ಹೇಳ್ತಾರೆ. ತಕ್ಷಣ ಇಬ್ಬರು ನೇಬರ್ಸ್ ಅನ್ನ ಕರ್ಕೊಂಡು ಪ್ರಿಯಾ ಯದ್ನೋ ಬಿದ್ನೋ ಅಂತ ಸ್ಪಾಟ್ಗೆ ಬರ್ತಾಳೆ. ಅಲ್ಲಿಯ ದೃಶ್ಯ ನೋಡಿ ಜೋರಾಗಿ ಕಿರ್ಚ್ತಾಳೆ. ಯಾಕಂದ್ರೆ ಆ ಐದು ಶವಗಳು ಪ್ರಿಯಾಳ ಗಂಡ ಮತ್ತು ಮಕ್ಕಳದ್ದಾಗಿದ್ವು. ಗಂಡನ ಹೆಸರು ಮನೋಜ್ ಮಹತೋ, ಮಕ್ಕಳು ಒಬ್ಬ ಹತ್ತು ವರ್ಷದ ಪವನ್, ಒಂಬತ್ತು ವರ್ಷದ ಕಾರು, ಐದು ವರ್ಷದ ಮುರಳಿ ಮತ್ತು ಮೂರು ವರ್ಷದ ಛೋಟು. ಇವರ ಶವ ಕಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದ್ಲು. ಪೊಲೀಸರು ಸಮಾಧಾನ ಪಡಿಸಿ ಕೆಲವೊಂದು ಬೇಸಿಕ್ ಪ್ರಶ್ನೆಗಳನ್ನ ಕೇಳ್ತಾರೆ. ನೀವ್ಯಾರು, ಎಲ್ಲಿರೋದು, ಇವತ್ತೇನಾಯ್ತು, ನಿಮ್ಮಿಬ್ಬರ ನಡುವೆ ಜಗಳ ಏನಾದ್ರೂ ಆಗಿತ್ತಾ, ನಿಮ್ ಗಂಡ ಮಕ್ಕಳನ್ನ ಕರ್ಕೊಂಡು ಯಾವಾಗ ಹೊರಗೆ ಬಂದ, ಇವರ ಆತ್ಮಹತ್ಯೆಗೆ ಕಾರಣ ಏನು ಅಂತ ಪ್ರಶ್ನೆಗಳನ್ನ ಕೇಳ್ತಾರೆ. ಸ್ವಲ್ಪ ಹೊತ್ತು ಸಾವರಿಸಿಕೊಂಡ ಪ್ರಿಯಾ, ನಾವು ಇಲ್ಲೇ ಹತ್ತಿರದ ಸುಭಾಷ್ ಕಾಲೋನಿಯಲ್ಲಿ ಇರೋದು ಸರ್, ಇಲ್ಲಿಂದ ಜಸ್ಟ್ ಐದ್ ನಿಮಿಷ ಅಷ್ಟೇ. ನನ್ ಗಂಡ ಮನೋಜ್ ದಿನಕೂಲಿ ಕೆಲಸ ಮಾಡ್ತಿದ್ದ. ಯಾವಾಗ್ಲೂ ನಮ್ಮ ನಡುವೆ ಸಣ್ಣ ಪುಟ್ಟ ಜಗಳ ಆಗ್ತಿತ್ತು. ಇವತ್ತು ಕೂಡ ಬೆಳಗ್ಗೆ ಸಣ್ಣದಾಗಿ ಜಗಳ ಆಗಿತ್ತು ಅಷ್ಟೇ ಸರ್. ಅವನು ಮನೆ ಕೆಲಸ ಏನೂ ಮಾಡ್ತಾ ಇರ್ಲಿಲ್ಲ. ಇತ್ತೀಚೆಗೆ ಕೆಲ್ಸಕ್ಕೂ ಹೋಗ್ತಿರ್ಲಿಲ್ಲ. ನಮ್ಗೆ ನಾಲ್ಕು ಚಿಕ್ಕ ಮಕ್ಕಳು, ಹೇಗ್ ಸಾಕೋದು, ಅದಕ್ಕೆ ಕೆಲ್ಸಕ್ಕೆ ಹೋಗುವಂತ ನಾನು ಫೋರ್ಸ್ ಮಾಡ್ತಿದ್ದೆ. ಇದೇ ವಿಷಯಕ್ಕೆ ಜಗಳ ಆಗ್ತಿತ್ತು ಅಷ್ಟೇ ಸರ್. ಇಷ್ಟಕ್ಕೆ ಹಿಂಗ್ ಮಾಡ್ಕೊಂಡಿದ್ದಾನೆ ಅಂತ ಗೊಳೋ ಅಂತ ಅಳೋಕೆ ಸ್ಟಾರ್ಟ್ ಮಾಡಿದ್ಲು. ಸರಿ ಅಂತ ಪೊಲೀಸರು ಸ್ಪಾಟ್ ಕ್ಲಿಯರ್ ಮಾಡಿಸಿ ಆಂಬ್ಯುಲೆನ್ಸ್ ಕರೆಸಿ ಮೃತದೇಹಗಳನ್ನ ಪೋಸ್ಟ್ ಮಾರ್ಟಂಗೆ ಕಳಿಸ್ತಾರೆ. ಬಿಹಾರದಲ್ಲಿರುವ ಮನೋಜ್ ಸಂಬಂಧಿಕರಿಗೂ ವಿಷಯ ತಿಳಿಸಲಾಗುತ್ತೆ. ಮನೋಜ್ ತಮ್ಮ ಸೂರಜ್ ಕೂಡ ಬರ್ತಾನೆ. ಪೊಲೀಸರು B N S one nine four ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸ್ತಾರೆ. ಪೋಸ್ಟ್ ಮಾರ್ಟಂ ಬಳಿಕ ಮೃತದೇಹ ಕೊಡೋಕೆ ಆಸ್ಪತ್ರೆಯವರು ದುಡ್ಡು ಕೇಳ್ತಿದ್ದಾರೆ ಅಂತ ಸೂರಜ್ ಆರೋಪಿಸಿದ್ದಾರೆ. ಮನೋಜ್ನ ದೇಹ ನಮ್ಮೂರು ಜಮೂಯಿಗೆ ತಗೊಂಡು ಹೋಗ್ಬೇಕು, ಅಲ್ಲಿ ಅಂತ್ಯ ಸಂಸ್ಕಾರ ಮಾಡಬೇಕು, ನಾವು ಬಡವರು, ಎಲ್ಲಿಂದ ದುಡ್ಡು ತರೋಣ ಅಂತ ಗೋಳಾಡಿದ್ದ. ಹಾಗೋ ಹೀಗೋ ಮಾಡಿ ಮೃತದೇಹ ಹಸ್ತಾಂತರಿಸಲಾಯಿತು. ಇತ್ತ ಪೊಲೀಸರು ವಿಚಾರಣೆ ಆರಂಭಿಸ್ತಾರೆ. ಮೊದಲಿಗೆ ಮನೋಜ್ ಪತ್ನಿಯನ್ನ ಪ್ರಶ್ನೆ ಮಾಡ್ತಾರೆ. ಆಗ ಪ್ರಿಯಾ ಎಲ್ಲಾ ವಿಷಯ ಡೀಟೇಲ್ ಆಗಿ ಹೇಳ್ತಾಳೆ. ಸರ್, ನಮ್ಮಿಬ್ಬರದ್ದು ಲವ್ ಮ್ಯಾರೇಜ್. ಎರಡು ಸಾವಿರದ ಹತ್ತರಲ್ಲಿ ನಾವು ಮದ್ವೆ ಆದ್ವಿ. ಇಬ್ರು ದಿನಗೂಲಿ ಮಾಡ್ತಾ ಇದ್ವಿ. ಅವನ್ ಬಳಿ ಏನೂ ಪ್ರಾಪರ್ಟಿ ಇರ್ಲಿಲ್ಲ. ಊರ್ ಬಿಟ್ಟು ಮೂರು ವರ್ಷದ ಹಿಂದೆ ಫರೀದಾಬಾದ್ನ ಸುಭಾಷ್ ಕಾಲೋನಿಗೆ ಬಂದು ಜೀವನ ಕಟ್ಕೊಂಡ್ವಿ. ಅವನು ನನ್ನನ್ನ ತುಂಬಾ ಪ್ರೀತಿ ಮಾಡ್ತಿದ್ದ, ನಾನು ಅಷ್ಟೇ. ಅವನೇ ನನಗೆ ಸರ್ವಸ್ವ ಆಗಿದ್ದ. ನಮ್ಗೆ ನಾಲ್ಕು ಮುದ್ದಾದ ಗಂಡು ಮಕ್ಕಳಾದ್ವು. ಮಕ್ಕಳಾದ್ಮೇಲೆ ನಾನು ಕೆಲಸ ಮಾಡೋದು ಬೇಡ ಅಂದಿದ್ದ. ಮನೇಲೇ ಇದ್ದು ಮಕ್ಕಳನ್ನ ನೋಡ್ಕೊಂಡಿರು ಅಂದಿದ್ದ. ಆರು ಜನರ ತುಂಬು ಕುಟುಂಬ ನಮ್ದು. ಎಲ್ಲರೂ ಖುಷಿ ಖುಷಿಯಾಗೇ ಇದ್ವಿ. ಬಟ್ ಬರ್ತಾ ಬರ್ತಾ ಅದೇನಾಯ್ತೋ ಮನೋಜ್ ಅನುಮಾನದ ಪಿಶಾಚಿ ಆಗ್ಬಿಟ್ಟ ಸರ್ ಅಂತ ಅಳ್ತಾಳೆ. ನಿನ್ ಮೇಲೆ ಯಾಕೆ ಅನುಮಾನ ಪಡ್ತಿದ್ದ ಹೇಳು ಅಂತ ಪೊಲೀಸರು ಕೇಳ್ತಾರೆ. ಸರ್, ನಾನು ಯಾರ್ ಜೊತೆಗೂ ಮಾತಾಡೋ ಹಾಗಿರ್ಲಿಲ್ಲ. ಮಾತಾಡಿದ್ರೆ ಸಾಕು ಅವ್ರ ಜೊತೆ ಸಂಬಂಧ ಕಟ್ತಿದ್ದ, ರೇಗಾಡ್ತಿದ್ದ, ಹೊಡಿತಾ ಇದ್ದ. ನಾಲ್ಕು ಮಕ್ಕಳಾದ್ರೂ ನನ್ ಮೇಲೆ ಅನುಮಾನ ಪಡ್ತಿದ್ದ ಅಂತಾಳೆ. ನನ್ನ ತಂದೆ ತಾಯಿ ಊರಲ್ಲಿರೋದು, ಅವ್ರ ಹತ್ರ ಮೊಬೈಲ್ ಇಲ್ಲ. ಅವ್ರ ಜೊತೆ ಮಾತಾಡ್ಬೇಕು ಅಂದ್ರೆ ನಾನು ಪಕ್ಕದ ಮನೆಯವರಿಗೆ ಕಾಲ್ ಮಾಡ್ತಿದ್ದೆ. ಪಕ್ಕದಲ್ಲೇ ನನ್ನ ಕಸಿನ್ ಇದ್ದಾನೆ, ಅವನಿಗೆ ಕಾಲ್ ಮಾಡ್ತಿದ್ದೆ. ಅವನು ಅಪ್ಪ ಅಮ್ಮನಿಗೆ ಫೋನ್ ಕೊಡ್ತಿದ್ದ. ಇದೇ ಕಸಿನ್ ಮೇಲೆ ನನ್ನ ಗಂಡ ಅನುಮಾನ ಪಡ್ತಿದ್ದ. ನನ್ಗೂ ಅವನಿಗೂ ಸಂಬಂಧ ಇದೆ ಅಂತ ಅವನೇ ಹುಚ್ಚು ಕಲ್ಪನೆ ಮಾಡ್ಕೊಂಡಿದ್ದ. ಹಾಗೆಲ್ಲ ಏನೂ ಇಲ್ಲ, ಅವನು ನನ್ಗೆ ಅಣ್ಣನ ಸಮಾನ ಅಂತ ಎಷ್ಟೋ ಸಾರಿ ಹೇಳಿದ್ದೆ. ಬಟ್ ಮನೋಜ್ ಕೇಳ್ತಾ ಇರ್ಲಿಲ್ಲ. ಯಾವಾಗ್ಲೂ ನನ್ಗೆ ಹೊಡಿತಾ ಇದ್ದ ಸರ್ ಅಂತಾಳೆ. ಅವತ್ತು ಜೂನ್ ಹತ್ತಕ್ಕೂ ಇದೇ ವಿಷಯಕ್ಕೆ ನನ್ ಮೇಲೆ ಅನುಮಾನ ಪಟ್ಟು ನನ್ ಜೊತೆ ಜಗಳ ಆಡಿದ್ದ.
ಸ್ವಲ್ಪ ಹೊತ್ತಾದ್ಮೇಲೆ ಸರಿ ಹೋದ. ಬೆಳಗ್ಗೆನೆ ಎದ್ದು ಎಲ್ಲಾ ಮಕ್ಕಳು ಸ್ನಾನ ಮಾಡಿ ರೆಡಿಯಾಗಿದ್ರು. ನಾನು ಅವರಿಗೆ ಪರಾಠ ಮಾಡಿಕೊಟ್ಟೆ. ತಿನ್ಕೊಂಡು ಮಕ್ಕಳು ಆಟ ಆಡ್ಕೊಂಡಿದ್ರು. ಆಮೇಲೆ ಹೊಸ ಬಟ್ಟೆ ಹಾಕೊಂಡು ಮಕ್ಕಳನ್ನ ಕರ್ಕೊಂಡು ಪಾರ್ಕ್ಗೆ ಹೋಗ್ ಬರ್ತೀನಿ ಅಂತ ಹೊರಟ. ಹೋಗುವಾಗ ನನ್ಗೂ ಬಾ ಅಂತ ಕರ್ದ. ಬಟ್ ನನ್ಗೆ ಸ್ವಲ್ಪ ಹುಷಾರಿರ್ಲಿಲ್ಲ ಮತ್ತು ಮನೆ ಕೆಲ್ಸವೂ ಜಾಸ್ತಿ ಇತ್ತು. ಅದಕ್ಕೆ ನಾನು ಬರಲ್ಲ, ನೀವೇ ಹೋಗ್ ಬನ್ನಿ ಅಂತ ಹೇಳ್ದೆ. ಸರಿ ಅಂತ ಅವರು ಹೊರಟ್ರು. ಆವತ್ತು ನನ್ಗೆ ಇವನ್ ಮೇಲೆ ಒಂಚೂರು ಅನುಮಾನವೇ ಬರ್ಲಿಲ್ಲ. ಮಕ್ಕಳನ್ನ ಹೀಗೆ ಸಾಯಿಸ್ತಾನೆ ಅಂತ ಗೊತ್ತಿದ್ರೆ ಇವನ್ ಜೊತೆ ಮಕ್ಕಳನ್ನ ಕಳಿಸ್ತಾನೆ ಇರ್ಲಿಲ್ಲ. ನಾನ್ ಅವತ್ತು ಜೊತೆಗೆ ಹೋಗಿದ್ರೆ ಹಿಂಗೆಲ್ಲ ಆಗ್ತಾ ಇರ್ಲಿಲ್ಲ. ನನ್ನ ಮಕ್ಕಳು ಉಳಿತಾ ಇದ್ರು. ಈಗ ನಾನು ಅನಾಥಳಾಗಿ ಬಿಟ್ಟೆ. ಇನ್ನು ನನ್ನಲ್ಲಿ ಬದುಕೋ ಶಕ್ತಿಯೇ ಉಳ್ದಿಲ್ಲ ಅಂತ ಪೊಲೀಸರ ಮುಂದೆ ಗೋಳಾಡ್ತಾಳೆ. ಪೊಲೀಸರು ಪ್ರತ್ಯಕ್ಷದರ್ಶಿಗಳ ಸ್ಟೇಟ್ಮೆಂಟ್ ಕೂಡ ತಗೊಂಡಿದ್ದಾರೆ. ಆ ಘಟನೆಯನ್ನ ಕಣ್ಣಾರೆ ಕಂಡಿರೋರು ಪೊಲೀಸರಿಗೆ ಆ ಘೋರ ಸನ್ನಿವೇಶ ವಿವರಿಸಿದ್ದಾರೆ. ಅವತ್ತು ಹನ್ನೆರಡೂವರೆ ಸುಮಾರಿಗೆ ರೈಲ್ವೆ ಟ್ರ್ಯಾಕ್ ಹತ್ರ ಆ ವ್ಯಕ್ತಿ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದನ್ನ ನಾವು ನೋಡಿದ್ವಿ. ಇಬ್ರು ಮಕ್ಕಳನ್ನ ಹೆಗಲ್ ಮೇಲೆ ಕೂರಿಸ್ಕೊಂಡಿದ್ದ, ಮತ್ತಿಬ್ರನ್ನ ನಡ್ಸ್ಕೊಂಡು ಹೋಗ್ತಿದ್ದ. ಆ ವ್ಯಕ್ತಿ ಸುಮಾರು ಅರ್ಧ ಮುಕ್ಕಾಲ್ ಗಂಟೆ ಕಾಲ ಹಳಿಗಳ ಬಳಿಯ ಎಲ್ಸನ್ ಚೌಕ್ ಫ್ಲೈಓವರ್ ಅಡಿಯಲ್ಲೇ ಸುತ್ತಾಡ್ತಿದ್ದ. ಮಕ್ಕಳು ಚಿಪ್ಸ್ ತಿಂತಾ ಇದ್ರು, ಜ್ಯೂಸ್ ಕುಡಿತಾ ಇದ್ರು, ಅಪ್ಪನ ಜೊತೆ ಆಟ ಆಡ್ತಾ ತುಂಬಾ ಖುಷಿಯಲ್ಲಿದ್ರು. ನಮ್ಗೆ ಯಾರಿಗೂ ಅವನು ಹಿಂಗ್ ಮಾಡಬಹುದು ಅಂತ ಅನ್ನಿಸ್ಲೇ ಇಲ್ಲ. ಒಂದು ಹತ್ತಕ್ಕೆ ಅದೇ ಟ್ರ್ಯಾಕ್ ಮೇಲೆ ಮುಂಬೈನಿಂದ ಗೋಲ್ಡನ್ ಟೆಂಪಲ್ ಎಕ್ಸ್ಪ್ರೆಸ್ ಟ್ರೈನ್ ಬರ್ತಿತ್ತು. ರೈಲು ಬರೋದನ್ನೇ ನೋಡಿದ ಕೂಡ್ಲೆ ನಾಲ್ಕು ಮಕ್ಕಳನ್ನ ಎಳ್ಕೊಂಡು ಹಳಿ ಮಧ್ಯೆ ನಿಂತ್ಕೊಂಡ್ಬಿಟ್ಟ. ಮಕ್ಕಳು ಬಿಡಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ವು. ಆದ್ರೆ ಮಕ್ಕಳು ಓಡಿ ಹೋಗದೆ ಇರೋ ತರ ಗಟ್ಟಿ ಹಿಡ್ಕೊಂಡು ತಪ್ಕೊಂಡು ನಿಂತ್ಕೊಂಡಿದ್ದ. ಟ್ರೈನ್ ಫಾಸ್ಟ್ ಆಗಿ ಬರ್ತಿರೋದು ನೋಡಿ ಮಕ್ಕಳು ಜೋರಾಗಿ ಕಿರುಚ್ಕೊಳ್ತಾ ಇದ್ರು. ಆದ್ರೂ ಮನೋಜ್ ಮಕ್ಕಳನ್ನ ಬಿಡ್ಲಿಲ್ಲ. ಲೋಕೋ ಪೈಲಟ್ ಎಷ್ಟೇ ಹಾರ್ನ್ ಮಾಡಿದ್ರೂ ಮನೋಜ್ ಅಲುಗಾಡ್ಲೇ ಇಲ್ಲ. ನಾವು ದೂರದಿಂದನೇ ಕೂಗಿದ್ವಿ, ಬಟ್ ಮನೋಜ್ ಕದಲದೆ ನಿಂತಿದ್ದ. ಓಡ್ ಹೋಗಿ ಬದುಕಿಸೋ ಪ್ರಯತ್ನವೂ ಮಾಡಿದ್ವಿ, ಬಟ್ ನೋಡ ನೋಡ್ತಿದ್ದಂತೆ ಗೋಲ್ಡನ್ ಟೆಂಪಲ್ ಎಕ್ಸ್ಪ್ರೆಸ್ ಇವರೆಲ್ಲರ ಮೇಲಿಂದ ಹರಿದು ಹೋಯ್ತು ಅಂತ ಪ್ರತ್ಯಕ್ಷದರ್ಶಿಗಳು ಮಾಹಿತಿ ನೀಡಿದ್ರು. ಪ್ರಿಯಾಳ ರಿಲೇಟಿವ್ಸ್ ಕೂಡ ಮಾತಾಡಿದ್ದಾರೆ. ಮದುವೆಯಾದ ಕೆಲವು ವರ್ಷ ಸರಿಯಾಗೇ ಇದ್ದ, ಬಟ್ ಹೆಂಡತಿ ಮೇಲೆ ತುಂಬಾ ಅನುಮಾನ ಪಡ್ತಿದ್ದ. ಅವಳಿಗೆ ಯಾವಾಗ್ಲೂ ಹೊಡಿತಾ ಇದ್ದ. ರೀಸೆಂಟ್ ಆಗಿ ನಮ್ಮ ಮನೆಗೂ ಬಂದು ಹೋಗಿದ್ದ. ನಾವು ತುಂಬಾ ಸಲ ಬುದ್ಧಿ ಹೇಳಿದ್ವಿ. ಬಹುಶಃ ಅವನಿಗೆ ಮೆಂಟಲ್ ಇಶ್ಯೂ ಇತ್ತು, ಹಾಗಾಗಿನೇ ಮಕ್ಕಳನ್ನ ಕೊಂದು ತಾನೂ ಸತ್ತಿದ್ದಾನೆ ಅಂತ ಪ್ರಿಯಾ ಸಂಬಂಧಿಕರು ಹೇಳಿದ್ದಾರೆ. ಇನ್ನು ಇವರ ಅಕ್ಕಪಕ್ಕದವರು ಮಾತಾಡಿದ್ದಾರೆ. ಮನೋಜ್ ಕೆಲವರ ಬಳಿ ಸಾಲ ಮಾಡ್ಕೊಂಡಿದ್ದ. ಇತ್ತೀಚೆಗೆ ಕೆಲ್ಸಕ್ಕೂ ಹೋಗ್ತಾ ಇರಲಿಲ್ಲ. ಸಾಲಗಾರರು ಮನೆ ಹತ್ರ ಬಂದು ಗಲಾಟೆ ಮಾಡಿದ್ರು. ಬಹುಶಃ ಫೈನಾನ್ಷಿಯಲ್ ಕಾರಣದಿಂದನೂ ಹೀಗೆ ಮಾಡ್ಕೊಂಡಿರಬಹುದು ಅಂತ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಒಟ್ನಲ್ಲಿ ಪ್ರಕರಣ ದಾಖಲಿಸಿಕೊಂಡಿರೋ ಪೊಲೀಸರು ಎಲ್ಲ ಆಂಗಲ್ಗಳಲ್ಲೂ ತನಿಖೆ ಮಾಡ್ತಿದ್ದಾರೆ. ಮನೋಜ್ಗೆ ನಿಜಕ್ಕೂ ಮಾನಸಿಕ ಕಾಯಿಲೆ ಇತ್ತಾ? ಮನೋಜ್ ಪತ್ನಿಗೆ ಯಾರ್ ಜೊತೆಗಾದ್ರೂ ಇಲ್ಲಿಸಿಟ್ ಅಫೇರ್ ಇತ್ತಾ? ಇದರಿಂದಾನೇ ಮನೋಜ್ ಆತ್ಮಹತ್ಯೆ ಮಾಡ್ಕೊಂಡ್ನಾ? ಇಲ್ಲ ಇವನ ಸಾವಿಗೆ ಹಣಕಾಸಿನ ತೊಂದರೆ ಕಾರಣ ಆಗಿದ್ಯಾ? ಹೀಗೆ ಎಲ್ಲ ಆಯಾಮಗಳಲ್ಲೂ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಅದೇನೇ ಇರಲಿ, ಏನೂ ಅರಿಯಾದ ಕಂದಮ್ಮಗಳನ್ನ ಹೀಗೆ ಕರ್ಕೊಂಡು ಹೋಗಿ ಬರ್ಬರವಾಗಿ ಕೊಂದ ಅಪ್ಪನಿಗೆ ಏನ್ ಹೇಳ್ಬೇಕು? ಪಾಪ ಆ ಮುಗ್ಧ ಮಕ್ಕಳು. ಅಪ್ಪ ನಮ್ಗೆ ಪಾರ್ಕ್ಗೆ ಕರ್ಕೊಂಡು ಹೋಗ್ತಾನೆ, ತಿನ್ನೋಕೆ ತಿಂಡಿ ಕೊಡಿಸ್ತಾನೆ ಅಂತ ಖುಷಿ ಖುಷಿಯಾಗಿ ಅವನ ಹಿಂದೆ ಹಿಂದೆ ಹೋದ್ರೆ ಈ ಪಾಪಿ ಅಪ್ಪ ಮಾಡಬಾರದ ಕೆಲಸ ಮಾಡಿಬಿಟ್ಟ. ತಾನು ಹೆತ್ತ ಮಕ್ಕಳ ಪಾಲಿಗೆ ತಾನೇ ಯಮನಾಗಿ ಬಿಟ್ಟ. ಇಂಥ ನಿರ್ದಯಿ ಅಪ್ಪನ ಬಗ್ಗೆ, ಈ ಕೇಸ್ ಬಗ್ಗೆ ನಿಮಗೆ ಏನು ಅನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.